ವೀರಭದ್ರಪ್ಪ ಮಲ್ಲಿಗಾರ್. ನಾವು ಹಾವೇರಿಯಿಂದ ಈ ಒಂದು ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಪಂಚವಾರ್ಷಿಕ ಚುನಾವಣೆಯ ಇವತ್ತು ನಾಮಿನೇಷನ್ ಸಲ್ಲಿಸಿದ್ದೇವೆ. ನನ್ನ ಸ್ಥಾನಕ್ಕೆ ಗೌರವ ಕೇಂದ್ರ ಕಾರ್ಯಕಾರಿ ಸಮಿತಿಯ ಸ್ಥಾನಕ್ಕೆ ನಾನು ಒಂದು ಚುನಾವಣೆ ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಈ 3 ವರ್ಷಗಳ ಅವಧಿಯಲ್ಲಿ ಏನು ಒಂದು ಹಿಂದಿರುವಂಥ ತಂಡ ಯಾವುದೇ ಥರದ ಕೆಲಸ ಕಾರ್ಯಗಳನ್ನು ಮಾಡದೆ ಈ ಒಂದು ಸತಾಯಿಸಿಕೊಂಡು ಬಂದಿದೆ. ಆ ಕಾರಣಕ್ಕೆ ನಾವು ಮುಂದೆ 5 ವರ್ಷಗಳಲ್ಲಿ ನಮ್ಮನ್ನ ಪ್ರಚಂಡ ಬಹುಮತದಿಂದ ಎಲ್ಲ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರು ಸಹ ಈ ಒಂದು ಬದಲಾವಣೆಯನ್ನ ಎಸ್.ಎಂ.ಕೆ ತಂಡಕ್ಕೆ ತಮ್ಮ ಅಮೂಲ್ಯವಾದ ಮತವನ್ನ ಕೊಟ್ಟು ಈ ನಾಳೆ ಡಿಸೆಂಬರ್ 14ರಂದು ನಡೆಯುವ ಚುನಾವಣೆಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನ ನೀಡಿ ನಮಗೆ ಮುಂದಿನ 5 ವರ್ಷಗಳ ಕಾಲ ಸೇವೆ ಮಾಡಲು ಅನುಕೂಲ ಮಾಡಿಕೊಡಬೇಕು ಎಂದು ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರಿಗೆ ಮತ್ತೊಮ್ಮೆ ನಾನು ಕೈ ಮುಗಿದು
Thank you, sir.